ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತ ಇವಳು ನಮ್ಮ ಅಡ್ಡೆ ರೀ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದೆ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ನಿನ್ನೆ ನೋಡಿದ್ರಲ್ಲ, ಅಲ್ಲಿಂದ ಸಂಜೆಯಿಂದ ಲಾಗ್ ಕಂಟಿನ್ಯೂ ಆಗತೈತಿ. ಇವತ್ತಿನ ಲಾಗ್ ಸ್ಪೆಷಲ್ ಏನಂತ ನಿಮಗೆಲ್ಲ ಗೊತ್ತಿರ್ತೈತಿ.
ಆದ್ಯ
ಬರೀ ನೋಡೋಣ ಏನೇನೆಲ್ಲ ಆಗುತ್ತಾ ಇವತ್ತಿನ ಲಾಗ್. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ.
ನಾನು ಒದಗುತ್ತೀನಿ.
ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಅದೇ ಹೇಳು, ಹೇಳಕ್ ಬರೋದಿಲ್ಲ, ನಾ ಮಾತಾಡ್ತೀನಿ.
ನಾನು ಚಿಪ್ಪ.
ಹಾಂ, ನೀ ಶಿಲ್ಪ ಅದೇನಾ?
ನಾನು ಮನ್ವೀತ್.
ನಾನು ಮಾದ್ಯ ಅಂತ ಹೇಳಿ.
I R ಅದೇ ನಾನು.
ನಾನು ಆದ್ಯ. ಏ ಅದೇ ಆತನು ಸೇಮ್ ಆಗಿರಲಿ, ನೀವು ಸೇಮ್ ಡ್ರೆಸ್ ಹಾಕೊಂಡ್ರಿ ಇಬ್ರು, ಬ್ಲೂ ಬ್ಲೂ. ಹ್ಞೂ ಈಗ ಚಾಕಿಟ್ಟೇನ್ರಿ, ಸಂಜೆ ಆಯ್ತು, ಅಲ್ಲೇ ಐದು ಗಂಟೆ ಮೇಲೆ ಆಯ್ತು. ಕುದಿಯಕತ್ತೈತಿ. ಮನು ಪುಟ್ಟ ಊಟ ಮಾಡ್ತಿ? ಊಟ ಅಮ್ಮು ಅಂತಿ? ಅಮ್ಮು ಹಾಕೊಡ್ಲ? ಕುಂದ್ರಲ್ಲಿ ಅದು ಬಿಡಿ, ಬಿಸ್ಕೆಟಿಗೆ ತಿನ್ಬೇಡ ನೀನು, ಹಸಿವಾದ ಬಿಸ್ಕೆಟ್ ತಿನ್ಬೇಡ, ಆಮೇಲೆ ತಿನ್ನೋ ತಮ್ಮಲ್ಲಿ ಎತ್ತಿಡ್ತೀನಿ ನಾನು ಹಿಂಗೆ ಕಂದ. ಇನ್ನೆರಡದಲ್ಲ ನೀನೇ ತಿನ್ನು, ಈಗ ಊಟ ಹಾಕ್ಕೊಡ್ತೀನಿ.
ಈಗೀಗ ಎರಡು ಇವಂಗಿರೋದು ನಂಗರ.
ಅವ್ನಿಗೆ ಎರಡು, ಆಕೆ ಎರಡು, ನಿಂಗೆ ಎರಡು, ಆರಿದ್ವಾ? ಸರಿ ಕುಂದ್ರ, ಅಮ್ಮ ಹಾಕೊಂಬರ್ತೀನಿ. ಕೂಡಲೇ ಹೇಯ್ ಕೂಡ್ ಮನ್ವಿತ, ಸಾಕು, ನಿಂಗೆ ಖುಷಿ ಐತೆ ಅಂತ ಗೊತ್ತೈತಿ, ಹಾರಾಬೇಡ, ಕುಂದ್ರು.
ದಿನ ಸಾವಯವ ಬೆಳೆ ಇರ್ತೈತ್ರ ಇವ.
ಹ್ಞೂ ಅವ್ರಿಗೆ ಮನೆಗೆ ಯಾರೋ ಬಂದ್ರ ಹಬ್ಬನ ಹಬ್ಬ. ಏಯ್ ಅಯ್ಯ ಸಾಕು ಲವ್ ಸಾಕು.
ಇದ್ರಲ್ಲಿ ಇದನ್ನ ಆಡ್ತಲ್ಲ.
ಕರಾಟೆ ಕರಾಟೆ ಆಡಕ್ಕೆ ಹೋಗೋಣಾತ. ಬಾಯಲ್ಲಿ ಪಂಚ್ ಕೊಡ್ತೀನಿ ಅಂತೆ.
ಪಂಚ ಪಂಚ.
ಪಿನ್ ಹಾಕೋಲೇಕ ಅದಕ್ಕೆ, ಪಿನ್ ಹಾಕೋ. ಕೂಡಲಿ ಅಮ್ಮ ಹಾಕೊ ಬರ್ತೀನಿ. ಚಾತ್ರಿ
ಅಂ ಅವ
ಯಾಕೆ ಬೆಲ್ಲ ಚಾ ಕುಡ್ತೀರಿಲ್ಲ?
ಬೆಲ್ಲ ಚಾ ಬೆಲ್ಲ ಚಾ ಚಾ.
ಆತನ ದಿನ ಚಾಕ್ರಿ ಮಾಡ ಜಾಗ ಇವತ್ತು ನೋಡಿ ಬರಾಕತ್ತೀನಿ. ಅಷ್ಟೊತ್ತನ ಮತ್ತೆ ಎರಡು ಸೆಕೆಂಡ್ ಅಂದ್ರೆ ಎರಡು ಸಲ ಮಾಡ್ತೀನಿ ನಾನು. ಏನು ಮಾಡ್ಬೇಕು?
ಅದು ನಂದಿನಿ ನಂದಿನಿ ಬಾದು.
ಏ ಚಾ, ಏ ಇವನ ತನು ಆದ್ಯ ಚಾ ಕುಡಿ ಬರ್ರಿ, ಅಣ್ಣ ಊಟ ಮಾಡ್ತಾನೆ. ನೀವು ಉಂಡು ಕುಡಿ ಅಮ್ಮ, ಅವ್ರಿಬ್ರು ಕುಡಿತಾರೆ.
ಇಲ್ಲಿ ಬಾ, ಇಲ್ಲ ಇಲ್ಲಿ ಬಾ.
ನಂಗೀಗ ಬೇಕು, ನಂಗೀಗ ಬೇಕು.
ನಿಮ್ಗೆ ಈಗ ಬೇಕಾ? ಅದು ಊಟ ಮಾಡ್ಲೆ ಪಜ್ಜಿ, ಊಟ ಮಾಡ್ತಿ ಟೀ ಕುಡಿ.
ಕೊಡ್ರಿ ಬಿಡ ಉಂಡಿಲ್ಲ ನಾವು.
ನಾವು
ಅದನ್ನ ಹೋಗಂತ.
ಈ ಥರ ಕೇಟಿನ ಕೇಟಿನ ಅಂತ ಬರ ಬಂದ್ ಕೂಡ್ಲೆ ಮಗ ತಗೊಂಡ್ ಬಂದ್ ಕೂಡ್ಲೆ ಚಾ ಕೊಟ್ನಲ್ಲ, ಅದ ಚಾಕ ಒಂದ ಗುಟಕ ಕುಡ್ದು ಇಪ್ಪತ್ತು ವರ್ಷದಿಂದ.
ಆಕೆ ಚಾ ಅಂದ್ರೆ ಬೇಕಾಕಿ. ಆಕೆ ಅವ್ವ ತಮ್ಮ ಚಾಕ ಅವ್ರು.
ಏ ಹ್ಞೂ ತೋರ್ಲ, ಎಲ್ಲ ಖಾಲಿ ಮಾಡ್ರಿ ಇಲ್ಲಿ ಪ್ಲೇಟ್ನ.
ನಮ್ಮವನು ಮತ್ತೆ ಶುಗರ್ ಜಾಸ್ತಿ ಐತೆ ಅಂತ ಕುಡಿಯಲ್ಲ ಆಕೆ, ಕುಡಿಯಲ್ಲ ಕುಡಿಯಲ್ಲ ಬಿಡಲ್ಲ ಆಕೆ. ನೀವೇ ತೊಳೆದಿಡ್ರಿ ಅವನ.
ಚೆಲ್ಕೊಂಡಿಯಪ್ಪ ನೀನು ಹಾಕೊಳ್ಳೆ ಅದಕ್ಕೆ. ಸರಿ ಕುಡಿ ಬರ್ಲ, ಆಮೇಲೆ ಅರ್ಬಿ ತಂದು ಒರ್ಸ್. ಚೂರು ಬೇಡ, ಫುಲ್ ಹಾಕೊಂಬಿಡ, ಆರೈತೆ ಅಲ್ಲೇ ಅದೇ.
ನೋಡಿ ಯಾವ ಇಂಗ್ಲೀಷ್ನಾಗ ಭಾಷಣ ಮಾಡೋದು ನೋಡೋಣ. ಏ ಆದ್ಯ
ನಮ್ಮ ಮನ್ವಿತ್ ನೋಡ್ರಿ, ಅವ್ರ ದೊಡ್ಡಮ್ಮ ಭಾಷಣ ಹೇಳಪ್ಪ ಮೊನ್ನೆ ಹೇಳಿದ್ದೆಲ್ಲ ಅಂತೇಳಿ ಕೇಳಿದ್ರೆ ಇಂಗ್ಲಿ ಒಳ್ಳೆ ಭಾಷಣ ಹೇಳಿದ. ಏಯ್ ಮನು, ಸುಮ್ ಕುಂದ್ರಬೇಕಾ ಈಗ? ಹಾಂ, ಅವನೇ ಸೋ ಮಾಡಾಕತ್ತೇನ ಬಾಲ ಎಲ್ಲಿ ತಾನು? ಪಾಪ ದಿನ ನೋಡೋದೇ ಇಲ್ಲ ನೋಡು ಹುಡುಗಿದ. ಈಗ ನೋಡ್ರಿ ಸ್ನ್ಯಾಕ್ಸ್, ಬಜ್ಜಿ ಚಟ್ನಿ, ಮಿರ್ಚಿ ಬಜ್ಜಿ ಚಟ್ನಿ,
ಪಾಸ್ತಾ ಮಾಡ್ತಾರ.
ಪಾಸ್ತಾ ಎತ್ತಿನ್ರಿ.
ಮಮ್ಮಿ ಇಲ್ಲರ, ಮಮ್ಮಿ ಇಲ್ಲರ, ಇಲ್ಲರ,
ಹಾಂ ಮಾಡ್ತಾರೆ, ಮಾಡ್ಬೋದು ಸರಿ.
ಇಲ್ಲ ಮಮ್ಮಿ.
ತೋ ಮನು ಅಪ್ಪಾಜಿ
ಅಮ್ಮ ನಿನ್ಗ ನಂದಿ ದೊಡಮ್ಮ ಅಂತಾರ
ನಂದಿದ್ದಾನೆ
ಹಂಗ, ಅಮ್ಮ ನಿನ್ಗ ನಂದಿ ದೊಡಮ್ಮ ಅಂತಾರ
ನಂದಿದ್ದಾನೆ.
ಹಂಗ. ಹಂಗಲ್ಲ, ಒಟ್ಟು ಕರೆಯೋದು ಹಂಗ ಅವನ ನಂದಿ ದೊಡಮ್ಮ ಮಾದೇವ್ ದೊಡಮ್ಮ.
ತೋ ಅಪ್ಪಾಜಿ ತೋ.
ಕಿವಿಗೆ ಏನದ? ಸರಿ
ಏನೋ ತುರಗಡದ
ತಿನ್ನು ಬಜ್ಜಿ ತಿನ್ನು.
ತೋ ಅಪ್ಪಾಜಿ.
ಹ್ಞೂ ಸುಮ್ ತಿನ್ನು. ಅದಾ ಹ್ಞೂ ಹಾಕೋಬೇಡ ಏನು
ಕ್ಯಾಮ್ರಾ ಆಫ್ ಆಗೈತೆ.
ಹಾಕಲ್ಲ ಆಮೇಲೆ ಒಳ್ಳೆ ಬಿಡು.
ಅದೇ
ಲೆಕ್ಕ ಸೀರೆ ನಿಂಗೆ ಇಂಥವು ರಬ್ ಕಲರ್ ತೊಗೊಂಡು ಉಟ್ಕೊಂಡ್ಬಿಟ್ಟು ಎಂಥದ್ದು ತೊಗೊಂಡಿರ್ತಾ. ಚಂದಾಗೈತೆ ಕಲರ್, ಚಂದ ಐತೆ ಅದು ನಿಜವಾಗಿ ಪತ್ಲದ್ದು.
ಅರೆ ನಿಂದ ಅದು.
ಅದು ನಿನ್ನ ಮಮ್ಮಿಂದು.
ಹ್ಞೂ ಯಾರಿಲ್ಲ ಅಂದ ಬಾ
ನಮ್ಮ
ಕಂದ, ಮ್ಯೂಟ್ ಮಾಡಿಬಿಡ ಮದ್ನ, ಟಿ ವಿ ಮ್ಯೂಟ್ ಮಾಡಿಬಿಡು. ನೋಡ್ರಿ, ಟೈಮ್ ಏಳು ಗಂಟೆ ಆಯ್ತು ಕರೆಕ್ಟ್.
ಅದು ಮುಗಿಂತ ಶಿವ.
ಮುಗೀತಾ? ಹ್ಞೂ ಸರಿ. ನಮ್ಮ ಆದ್ಯ ನೋಡ್ರಿ, ಬಂದಾಗಿಂದ ಆ ಸೈಕಲ್ ಹತ್ತಾಳ ಕುಂದಿರ್ತಾಳ. ಅದಕ್ಕೆ ಕೆಟ್ಟೈತಿ, ಇವ್ರು ಆಡೋದಿಲ್ಲ. ತುಳಿ ಕುಂತ್ ತುಳಿ ತುಳಿ ತುಳಿತೀನಿ ತುಳಿ.
ಬರ್ರಿ.
ಲೇ, ಇನ್ನೂ ಐತೆ, ಇನ್ನೂ ಐತೆ ಮಮ್ಮಿ, ಇನ್ನೂ ಐತೆ ಶಿವ.
ಲಾಕ್ ಮಾಡ್ತೇನೆ. ಹಾಂ, ಡೋರ್ ಹಾಕ್ತೇನೆ.
ಹ್ಞೂ ಈಗೇನು ಬರತ್ನೀ ಬರ್ತೀಯ ಇರ್ತೀಯ?
ಕರೆಕ್ಟ್ ಬಂದು ಕೊಟ್ಟಂತ
ಮುಗಿತೈತೆ ಕಂದ, ಏಳು ಆತದ ಈಗ ಅಡ್ವಟೆ.
ಅದೇನೋ ಕರೆಕ್ಟ್ ಆಗಿ.
ಏನು ಮಾಡ್ತಿರ್ತಿ ಊರಾಗ ಇಷ್ಟೊತ್ನ್ಯಾಗ? ಚಾ ಕುಡ್ದು ಎಲ್ಲ ಅಡುಗೆ ಮಾಡ್ತಿರ್ತೇನ?
ಅದೇ ಸುರು ನಮ್ದಲ್ಲೇ ಚಂದನ ಗಡಿ ಬಡ ಬೇಕಲ್ಲ, ಆರೂವರೆ ಏಳು ಗಂಟೆ ರೆಡಿ ಆಗ್ಬಿಡ್ತೈತಿ.
ಹಾಂ, ಏಳು. ಹ್ಞೂ
ಅಂದ್ರೆ ಬಡ ಮಕ್ಕಂತನ.
ಹ್ಞೂ ಈಗ ನೋಡ್ರಿ, ನಮ್ಮ ಹುಡುಗಿ ರೆಡಿ ಆಗತ್ತಾಳ, ರಾಖಿ ಕಟ್ಟಕ ಮೇಕಪ್ ಮಾಡ್ಕೊಳಕತ್ತಾಳ ಕನ್ನಡಿ ಮುಂದೆ ನಿಂತು. ಏ ಬಾಚುನ್ಕಿ, ನಮ್ಮ ಮನೆ ಬಾಚುನ್ಕಿ ಇಲ್ಲಲ್ಲ ಅದ್ಯಾ. ಬಾ ಕೊಡ್ತೀನಿ ಬಾ ಇಲ್ಲಿ. ಅವ್ರ ಮಮ್ಮಿ ಮಾಡ್ತೀನಿ ಅಂದ್ರೆ ಇಲ್ಲಂತ್ರ ಮೇಕಪ್ ಆಕೆ ಮಾಡ್ಕೊಂತ ಅಂತ ದಿನ. ಈಗಿನ ಹುಡ್ರು ಎಲ್ಲ ಬೇಕು. ಹಂಗೆ ತಕೊಲಕ್ಕ ತಕೊಂಬಿಡನ್, ಎಲ್ಲ ಬೇಕು ಕಲ್ತಿರ್ತಾ. ಅದ ಈಕೆ ಅಂತ ಜಾಸ್ತಿನೇ ಕಲ್ತ, ಹೊಟ್ಟೆ ನೋವು ಊಟ ಹೊಟ್ಟೆಗೆ ಕಲ್ ತಗೊಂಬಂದ ಮೇಕಪ್ ಮಾಡ್ಕೊಳ್ಳೋದು ಅದಲ್ಲ ಅದ್ಯಾ. ಹಾಂ ನೋಡ್ರಿ, ಕಿತ್ತು ತಿದ್ಕೊಂಡು ನೋಡ್ರಿ ಬೇತಲ್ಲಿ. ಪೌಡ್ರ್ ಹಚ್ಚಲೆ ಹಚ್ಕೋತೆ ನೀನಾ?
ಹಚ್ಕೊಂಡೀನಿ.
ಹಚ್ಕೊಂಡ್ಯಾ? ನೀನು ಸ್ವಲ್ಪ ಹಚ್ಕೋ. ಹಣಿಗೆ ಎತ್ತಿಲ್ಲ, ಬರೀ ಗಲ್ಲ ಕಟ್ಟ ಹಚ್ಚೈತಿ ಅದು. ಹಾಂ ಹಚ್ಕೋ. ಹಾಂ ಆ ಕರ್ಟನ್ ಬಿಚ್ಚಿಬಿಟ್ಟೈತ್ರಿ, ಅವ್ರಿದ್ರೆ ಮಾತ್ರ ಹಾಕ್ತಾರೆ, ನಂಗೆ ನಿಲ್ಕೋದಿಲ್ಲ, ಹಾಗಾಗಿ ಅದು ಹಂಗೆ ಇರ್ತೈತಿ. ನಾ ಆಗಲ್ಲಿ ಬಟ್ಟೆ ಚೇಂಜ್ ಮಾಡುವಾಗ ಕಿತ್ ತೆಗ್ದೀನಿ ಅದನ್ನು. ಆತಾ? ಲಿಪ್ಸ್ಟಿಕ್ ಒಳ್ಳೆಯಾ?
ಬೇಡ.
ಲಿಪ್ಸ್ಟಿಕ್ ಹಚ್ಕಲೇ ಬಾ ಇಲ್ಲಿ ಕೊಡ್ತೀನಿ ಬಾ, ಹಚ್ಕೋ ಬಾ.
ಏ ಹಚ್ಚಿಗೆ ಹಚ್ಚಿಗೆ ಐತೆ ಹಚ್ಚಿಗೆ.
ಏನು ತಾನು?
ಬಿಂದಿ ತೋಟಿ ಮಾತಂತೆಲ್ಲ.
ಹಾಂ, ಪಿಂಕ್ ಕಲರ್ ತುಟಿ ಮಾಡ್ಕೊತಾಳೆ ಆಕಿಗೆ.
ಗುಲಾಬಿ ತುಟ್ಟಿ ಮಾಡ್ಕೊತಾರೆ. Pink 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 pink.
ನೀ ಎಲ್ಲಿ ನೋಡಿ ಕಲ್ತೀವನ್ನೆಲ್ಲ ಹಚ್ಕೊಳೋದೆಲ್ಲ ಕಲ್ತೀಯಲ್ಲ ಅಲ್ಲೇ? ಹಾಂ ಯಾವಾಗ ಯಾರು ಯಾರು ಹಚ್ಕೊಂಡು ಬಾಲ ಇಲ್ಲಿ ಅದೇ ಬಾ ಹಸ್ನಿ ಬಂದು ಸ್ವಲ್ಪ. ನಿಮ್ಮ ಮಮ್ಮಿ ಅಂತ ಹಚ್ಕೊಳಲ್ಲ, ಎಲ್ಲಿ ನೋಡಿ ಕಲ್ತಿದ್ನೆಲ್ಲ? ಹಾಂ ಹೇಳ.
ಇನ್ನು ನಾ ಗಣ ಹಚ್ಚೈತಿ ಡ್ಯಾನ್ಸ್ ಮಾಡ್ಯಾಳ ಈಗ ಆಕಿ.
ಹೌದನ?
ಹ್ಞೂ, ಇನ್ನು ಹೊಸ ಡ್ರೆಸ್ ತರ ಮತ್ತೆ.
ಹ್ಞೂ ಹಿಂಗೆ ಮಾಡ. ಹ್ಞೂ ಹ್ಞೂ ತಿಕ್ಳಿ ಹಿಡ್ಕೊ ಇದನ್ನಿಷ್ಟು. ಗಿಚ್ಚಿದ್ರೆ ಅಳಕತ್ತೇಳ್ರಿ, ಜಾಸ್ತಿ ಹಚ್ಬೇಕಂತ.
ನನಗೆಂತ ಇಕ್ಕೊಳ್ಳಿ.
ನನ್ನಂಥದ್ದು ಬೇಕಾ?
ಹ್ಮ್
ಕೊಡ್ತೀನಿ ತಾಯಿ. ಸಾಕಾ?
ಹ್ಮ್.
ಕಣ್ಣು ಮುಚ್ಚು, ಕಣ್ಣಿಗೆ ಸ್ವಲ್ಪ ಹಚ್ಕೊ. ಕಣ್ಣು ಮುಚ್ಚು.
ಒಂದು ಹೆಣ್ಣು ಇದ್ದಿದ್ರೆ ಎಷ್ಟು ಸಲ ಮಾಡ್ತಿದ್ನಿ ದಿನಕ್ಕೆ. ಹಾಂ, ಬಟ್ಟೆಗೆ ಕೊಡ್ತೀನಿ ಬಾ ನಾನಂತ. ನಾ ಯಾರು ಹಚ್ಕೊಂಡಿನಿ? ಚಾಕ್ಲೇಟ್ ಇದು ಬೇಕಾ? ಹಳ್ಳಿಂದ ಹಚ್ಕ ಅದೇ ನೀನು ಚಾಕ್ಲೇಟ್
ಹಳ್ಳಿ ಚಂದ ಕಾಣುತ್ತೆ ಅಮ್ಮ.
ನೋಡಿ ರೆಡಿ ಅರ್ಲಿಕ್ಕೆ ಹೆಂಗೆ ರೆಡಿ ಆಗ್ಯ. ಏ ಬಾಯ್ಲಿ ಅದೇ ಬಾಯ್ಲಿ.
ಏ ಹೊಡಿಬಾರ್ದು ಹಂಗನ್ನ ಹಂಗತೆ ಮಾಡ್ತಾರ.
ಕ್ಲಿಪ್ ಕ್ಲಿಪ್ ಇಲ್ಲಿ ಹಾಕೋಬೇಡ.
ನೆಕ್ಲೆಸ್ ಇದಾಕ್ಲಿ ಅದನ್ನ.
ಹ್ಞೂ, ಸೈಡ್ ಹಾಕ್ಕೋಬೇಕು, ನಡು ಹಾಕ್ಕೋಬಾರ್ದು.
ಈ ನೆಕ್ಲೆಸ್
ಹ್ಞೂ, ನೆಕ್ಲೆಸಾ?
ಕಾಣಲ್ಲ ಮೊನ್ನೆ.
ಹ್ಞೂ ಬಾ, ರೆಡಿ ಆದ್ಯಾ? ರಾಖಿ ಕಟ್ಟಕ್ಕೆ ರೆಡಿ ಆದಿ? ಅದೇ ಇಲ್ಲ ಕೈಯಂದು ದಾರನದು.
ಹ್ಮ್
ದಾರ ಆಗದ್ ಬಂದ್ ಆಗದ್ ಬಂದ್.
ಹ್ಞೂ ಸರಿ ಬಾ. ಮೇಲೆ ಎಷ್ಟು ಮೇಲೆ ಎಷ್ಟು ಅದನ್ನ
ಯಾಕೆ ಬರಂಗಿಲ್ಲ.
ಮ್ಯಾಕ್ ಬರಲ್ಲ. ಚೆನ್ನಾಗಿ ನೋಡಿ ಬಾ. ಇಲ್ಲ ಫೋಟೋ ತೆಗಿತೀನಿ. ಅಯ್ಯ ನೀ ಬಾಯಿ ಮುಚ್ಚಬೇಡ, ನಗು ನೀ ಯಾವಾಗಲೂ ಹೆಂಗಿರ್ತಿ ಹಂಗೆ ಇರು.
ನಗು
ಸ್ನೇಹಿತರೆ ಈಗ ನೋಡ್ರಿ, ಯಾಕಂದ್ರೆ ಇವತ್ತು ನೂಲು ಹುಣ್ಣಿಮೆ ಆಗಿ ಎಷ್ಟೋ ದಿನ ಆಯಿತು ರಾಖಿ ಹಬ್ಬ ಆಗಿ. ಅವ್ರಿಗೆ ಒಂದೊಂದು ಊರ ಕಡೆ ಒಂದೊಂದು ಥರ ಇದು ರೂಢಿ ಇರ್ತೈತೆ ರೀ. ಶ್ರಾವಣ ಮುಗಿಯೋರ್ಗಿನೂ ಕಟ್ತಾರಂತೆ ಕೆಲವು ಕಡೆ ಎಲ್ಲ. ಹಾಗಾಗಿ ಅವ್ರ ಕಡೆನ ಹಾಗೆ ಶ್ರಾವಣ ಮುಗಿಯೋರ್ಗೆ ಕಟ್ತಾರೆ, ನಡೀತೈತಿ ಅಂತೇಳಿ. ರಾಖಿ ಕಟ್ಟಕ್ಕೆ ಅಲ್ಲೇ ಬಂದಿದ್ದು ಆದ್ಯ ಮತ್ತು ನಮ್ಮ ಅಕ್ಕ ಆದ್ಯನ ಕಡೆಯಿಂದ ತನು ಮನೆಗೆ ಕಟ್ಟಕ್ಕೆ ಬಂದರು. ಹಾಗಾಗಿ ನಾನು ಅಂದರೆ ನಾಳೆನೇ ಹೋಗ್ತೀನಿ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಬಂದ್ಲಕ್ಕಿ. ಹಾಗಾಗಿ ಅಕ್ಕಿ ಬಂದ ಕೂಡಲೇ ಸ್ವಲ್ಪ ಹೊತ್ತೆಲ್ಲ ಇಷ್ಟೊತ್ತು ಚಹಾ ಅದೆಲ್ಲ ಕುಡಿದು ಸ್ವಲ್ಪ ಮಾತಾಡೋದು ಅದು ಇದು ಆಯ್ತು ರೀ. ಈಗ ರಾಖಿ ಕಟ್ಟೋಕೆ ಎಲ್ಲ ರೆಡಿ ಮಾಡಾಕತ್ತೀನಿ ನಾನು. ಆರತಿ ತಾಟ ಅದೆಲ್ಲ ಪ್ಲೇ ರೆಡಿ ಮಾಡಾಕತ್ತಿದ್ದೆ. ಅವರು ಅವತ್ತೇ ಬರ್ತೀನಿ ಅಂತ ಹೇಳಿದ್ದಕ್ಕೆ ಆಗಿದ್ದಿಲ್ಲ ರಾಖಿ ಕಟ್ಟೋಕೆ ಅಲ್ಲೇ. ಮನೆ ಅಂದಮೇಲೆ ನೂರೆಂಟು ಕೆಲಸ ಏನಾದರೂ ಇದ್ದೇ ಇರ್ತಾವೆ ರೀ. ಹಾಗಾಗಿ ನಿನ್ನೆ ಬಂದ್ಲು, ಸಾರಿ ಇವತ್ತು ಬಂದ್ಲು. ಬಂದು ರಾಖಿ ಕಟ್ತಾಳೆ ಆದ್ಯ ಅಂತ ಕರ್ಕೊಂಬಂದ ಖುಷಿ ಆಯ್ತು. ರೆಡಿ ಆದ್ಲು ನಮ್ಮ ಆದ್ಯ. ನೋಡಿದ್ರಲ್ಲ ನೀವು ಹೆಂಗೆ ರೆಡಿ ಆಗ್ಯಾಳ ಅಂತೇಳಿ. ಇಬ್ಬರು ಇವ್ರಿಗೆ ತನು ಮನಗೂ ಮನುಗ ಡ್ರೆಸ್ ಚೇಂಜ್ ಮಾಡಿದೆ, ತನುಗೂ ಹಂಗೆ ಸಿಂಪಲಾಗಿ ಡ್ರೆಸ್ ಹಾಕೀನಿ. ಅದು ಹೊಸದ ಹಳೇದಂತಲ್ಲ. ಒಟ್ಟಿನಲ್ಲಿ ಒಂಥರ ಎಷ್ಟು ಖುಷಿ ಆಯ್ತು ಗೊತ್ತ್ರಿ. ಕಂಪ್ಲೀಟ್ ಒಂದು ಫ್ಯಾಮ್ಲಿ ಒಂದು ಕಂಪ್ಲೀಟ್ ಆಗುತ್ತೆ ಅಂತಾರಲ್ಲ, ಈ ಆ ಥರ ಐತೆ ನಮ್ಮ ಮನೆ. ಒಂದು ಹೆಣ್ಣು ಮಗು ಇದ್ದಿದ್ದು ನೋಡಿ ಖುಷಿ ಆಯಿತು ನನಗಂತೂ. ಒಂದು ವೇಳೆ ಹಂಗೇನಾದರೂ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ ರೀ, ಅವೆಲ್ಲ ಮನುಷ್ಯ ಮನುಷ್ಯರ ಜೀವನದಾಗ ಒಂದಿಲ್ಲ ಒಂದು ಕೊರತೆ ಇದ್ದೇ ಇರ್ತೈತಿ. ಅಂದಾಗ ಅದು ಜೀವನ ಅನ್ಸ್ಕೋತೈತೆ ರೀ. ಇಲ್ಲ ನಾವು ಅಂದ್ಕೊಂಡಂಗೆ ಪ್ರತಿಯೊಂದು ಸಿಗ ಸಿಗೋದಿಲ್ಲ, ದೇವ್ರು ಕೊಡೋದು ಇಲ್ಲ ಎಲ್ಲನೂ.
ಅದು ಅಷ್ಟ್ರಾಗ ಏನು ಕೊಟ್ಟಿರ್ತಾನೋ ಅಷ್ಟ್ರಾಗ ಖುಷಿ ಕಾಣಬೇಕು, ನೆಮ್ಮದಿ ಕಾಣಬೇಕು. ನನಗೇನು ಯಾವುದೇ ರೀತಿ ಆ ಥರ ಏನು ಫೀಲ್ ಇಲ್ಲ. ಆದ್ರೆ ಇದ್ದಿದ್ರೆ ಚಲೋ ಇರ್ತೈತಿ, ಚಂದ ಆಗ್ತಿತ್ತಲ್ಲ ಅಂತ ಅನ್ನಿಸ್ತೈತೆ ಅಷ್ಟೆ, ಮತ್ತೇನಿಲ್ಲ ರೀ. ಈಗ ರೆಡಿ ಆಗಿದ್ದಾಯಿತು, ಇವರು ರೆಡಿ ಆದ, ನಾನು ಎಲ್ಲ ರೆಡಿ ಮಾಡಿದೆ. ಈಗ ಆರತಿ ಕಟ್ತಾಳೆ ನೋಡೋಣ. ಪುಟ್ ಪುಟಾಣಿ ಕೈಯಿಂದ ಪುಟಾಣಿ ಮಕ್ಕಳು ರಕ್ಷಾಬಂಧನ ಅದು ಇವತ್ತು. ಆಮೇಲೆ ಈ ರೀಸನ್ನ ಒಂಥರ ಹೆಂಗಂದ್ರೆ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನಕ್ಕೆ ಎಷ್ಟೋ ಕಡೆ ಈ ಥರ ಎಲ್ಲ ನಡೆಸೋದಿಲ್ಲ, ಗೊತ್ತೂ ಇರೋಲ್ಲ. ಹುಣ್ಣಿಮೆ ದಿವಸ ಮಾತ್ರ ಮಾಡ್ತಾರೆ ರಕ್ಷಾಬಂಧನ. ಇದೆಲ್ಲ ನಿಮಗೆಲ್ಲ ನೋಡೋರು ಸ್ವಲ್ಪ ಹೊಸ್ತು ಅನ್ನಿಸ್ಬೋದು, ಆದರೂ ಆ ಕಡೆ ಎಲ್ಲ ಮಾಡ್ತಾರಂತೆ. ಒಂದು ಯಾವುದದು ಬಳ್ಳಾರಿ ಡಿಸ್ಟಿಕ್ಕು, ಕೊಪ್ಪಳ ಡಿಸ್ಟಿಕ್ಕು ಕೆಲವೊಂದು ಕಡೆ ಅದು ಶ್ರಾವಣ ಮಾಸ ಪೂರ್ತಿ ರಕ್ಷಾಬಂಧನ ಆಚರಿಸ್ತಾರೆ. ರಾಖಿ ಎಷ್ಟು ಚಂದ ಅದಾವೆ ರೀ ರಾಖಿ, ಯಜಮಾನ್ರು ಕೊಟ್ಟು ಕಳ್ಸಿದ್ರು. ಆಮೇಲೆ ಬಜ್ಜಿ ಮತ್ತು ರಾಖಿಯನ್ನು ಕೊಟ್ಟು ಕಳ್ಸಿದ್ರು ಅವ್ರು. ಆಮೇಲೆ ಹೂ ನಮ್ಮಕ್ಕ ತಂದಿದ್ಲು, ನೀನು ನೋಡಿದ್ರಿ ನೀವು, ಹೂವು ನಮ್ಮಕ್ಕ ತಂದಿದ್ಲು. ಅಂಗಡಿಯಾಗೆಲ್ಲ ತೆಗೆದು ಇಟ್ಬಿಟ್ಟಿರ್ತಾರೆ, ಅದು ಸ್ವಲ್ಪ ತೊಂದರೆ ಆಯ್ತು. ಎಲ್ಲ ಕಡೆ ಹುಡುಕ್ಯಾಡಿ ತೊಗೊಂಬಂದ್ರು. ಅದು ಅಂಗಡಿ ಇದ್ದ ಟೈಮ್ನ್ಯಾಗ, ಸಂಜೆ ಟೈಮ್ನ್ಯಾಗ ಅದು ಹೋಗಿ ತೆಗೀಸಿ ತೊಗೊಂಬಂದ್ರಂತ್ರಿ. ಎಲ್ಲ ಮುಚ್ಚಿಟ್ಟಿರ್ತಾರಲ್ಲ ಅಂಗಡಿ ಒಳಗೆ, ಹಬ್ಬ ಮುಗಿದ್ಮೇಲೆ ಯಾರು ತೊಗೊಂತಾರೆ ಅಂತೇಳಿ ತೆಗಿಸಿ ತೊಗೊಂಬಂದ್ರು. ಅದು ಚಂದಂದು ಆರ್ಸ್ಕೊಂಬಂದಿದ್ರು. ನಂಗಂತೂ ರಾಖಿ ಭಾಳ ಇಷ್ಟ ಅದು.
ರಕ್ಷಾಬಂಧನ ರಾಖಿ ಕಟ್ಟಿದ್ದು ಅದೆಲ್ಲ ಭಾಳ ಚಂದ ಆಯ್ತು ರೀ. ಒಂಥರ ಕಾರ್ಯಕ್ರಮ ಭಾಳ ಚಂದ ಆಯ್ತು. ಯಾಕಂದ್ರೆ ಪುಟ್ಟ ಪುಟ್ಟ ಕೈಗಳಿಂದ ರಕ್ಷಾಬಂಧನ ನೋಡೋಕ್ಕೂ ಎಷ್ಟು ಖುಷಿ ಆಗುತ್ತೆ. ಮೊನ್ನೆ ಅವತ್ತು ರಕ್ಷಾ ಇದು ಏನದು ನೂಲು ಹುಣ್ಣಿಮೆ ದಿವಸ ಮನ್ವಿತಿಗ ಸ್ಕೂಲ್ ಒಳಗೆ ಸೆಲೆಬ್ರೇಟ್ ಮಾಡಿದ್ರಿ ರಕ್ಷಾಬಂಧನ. ಅಲ್ಲಿ ಒಂದು ಎರಡು ಮೂರು ಮಕ್ಕಳು ಅವ್ನ್ಗೆ ರಾಖಿ ಕಟ್ಟಿದ್ರು. ಆದರೂ ಇದು ಏನಂದ್ರೆ ನಾನು ಅಂತ ಹೇಳಿದ್ಲು, ನಾವು ಬರ್ತೀವಿ ಕಟ್ಟಾಕ ಅಂತ ಹೇಳಿದ್ಲು ನಮ್ಮಕ್ಕ. ಅದೇ ಕಡೆ ಕಟ್ಸೋಣ ಅಂತ ಅಂದಿದ್ಲು. ನಮ್ಮವ್ವ ಬಂದಿದ್ದಲ್ರಿ, ಅವಾಗ ಬರಬೇಕಿತ್ತು. ಅದು ಹೇಳಿದ್ನಲ್ಲ, ಕೆಲವೊಂದು ಕಾರಣಾಂತರಗಳಿಂದ ಲೇಟ್ ಆಯಿತು. ನಿಮ್ಗೆ ಹೆಂಗೆಲ್ಲ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಅದೇ ಎಷ್ಟು ಕ್ಯೂಟಾಗಿ ರೆಡಿ ಆದ್ಲು ತಾನ. ಹೆಣ್ಣುಡ್ರನ್ನ ರೆಡಿ ಮಾಡೋಕೆ ಅದೇನೋ ಒಂಥರ ಖುಷಿ ರೀ. ಮನ್ಯಾಗ ಹೆಣ್ಮಕ್ಳು ಇದ್ರೆ ಅದೊಂದು ಇದನ್ನ ಬೇರೆ ಇರ್ತೈತಿ. ಆಮೇಲೆ ಅವು ಅಲಂಕಾರ ಮಾಡೋದು, ಅವರು ಡ್ರೆಸ್ ಹಾಕೋದು, ಅದೆಲ್ಲ ಭಾರಿ ಖುಷಿ ಕೊಡೋಂಥ ಕೆಲಸ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಏನು ಮಾಡ್ಕೋತೀನೋ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಏನು ರೆಡಿ ಮಾಡೋದಂದ್ರೆ ಭಾಳ ಇಷ್ಟ. ಅದ್ರಾಗ ಹೆಣ್ಮಕ್ಳನ್ನ, ಸಣ್ಣ ಮಕ್ಕಳನ್ನ, ಗಂಡ ಐತೆ ಹೆಣ್ಣಾಯ್ತು ಒಟ್ಟಿನಲ್ಲಿ ರೆಡಿ ಸಣ್ಣ ಮಕ್ಕಳಿಗೆ ರೆಡಿ ಮಾಡೋದು, ಅವರಿಗೆ ಒಳ್ಳೊಳ್ಳೆ ಡ್ರೆಸ್ ಹಾಕೋದು, ಮೇಕಪ್ ಮಾಡೋದು, ಅದೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತ್ರಿ. ಯಾವಾಗಿಂದನ ಹಾಗೆ ನಾನು ಸಣ್ಣ ಮಕ್ಳು ಸುಮ್ಮ ಸುಮ್ಮನೆ ಏನೇ ಸ್ಪೆಷಲ್ ಡೇ ಇಲ್ಲ ಅಂದರೂ ಕೂಡ ನನಗೇನಾದರೂ ತಲೆ ಒಳಗೆ ಯೋಚನೆ ಬಂತಂದ್ರೆ ಆ ರೀತಿ ಆ ಗೆಟಪ್ ಹಾಕೋದು, ಅದನ್ನ ರೆಡಿ ಮಾಡೋದು, ಅದೆಲ್ಲ ಮಾಡ್ತಿದ್ದೆ. ಅದು ಒಂಥರ ನನ್ಗೆ ಒಂದು ಅಭ್ಯಾಸ. ಖಾಲಿ ಇದ್ದಾಗ ಏನಾದರೂ ಒಂದು ಮಾಡೋದು. ನಿಮ್ಗೆ ಗೊತ್ತೈತೆ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಮಕ್ಳಿಗೆ ಇಷ್ಟ ಅಲ್ಲ, ಎಷ್ಟೋ ಸರಿ ಯಜಮಾನ್ರಿಗೆ ಸತಿಗೆ ನಾನು ಆ ಥರ ಮಗು ಥರ ರೆಡಿ ಮಾಡೋದು, ಪೌಡ್ರ್ ಹಚ್ಚೋದು, ಕಾಡಿಗೆ ಹಚ್ಚೋದು, ಜುಟ್ಟು ಹಾಕೋದು, ಇದೆಲ್ಲ ಮಾಡ್ತಿದ್ದೆ ಮೊದಲೆಲ್ಲ. ಇನ್ನೂ ತನುಮನ ಹುಟ್ಟೋಕೆ ಮುಂಚೆ. ಈಗೆಲ್ಲ ಮಾಡೋಕ್ಕಾಗೋದಿಲ್ಲ ಮಕ್ಳ ಮುಂದೆ. ಅಷ್ಟು ಖುಷಿ ಕೊಡೋಂಥ ಕೆಲಸ ಅದು. ಚಂದ ಆತ್ರಿ. ನಮ್ಮ ಈ ಅದೇ ಹೆಂಗೆ ರೆಡಿ ಆಗ್ಯಾಳ್ರಿ ಕಮೆಂಟ್ ಮಾಡಿ ಹೇಳ್ರಿ. ಆ ತನು ಮನುನ್ ಕ್ಯೂಟ್ ಕ್ಯೂಟಾಗಿ ಆಗಿದ್ದರು ರಾಖಿ ಕಟ್ಟಿಸ್ಕೊಂಡು. ಅವ್ರಿಗೆ ನಾಮ ಅದೆಲ್ಲ ಭಾರಿ ಚಂದಾಗಿತ್ತು.
ಬಂದೆ ರೀ ಒಂಬತ್ತುವರೆಗೆ, ಸ್ವಲ್ಪ ಜಲ್ದಿನೇ ಬಂದು ಇವತ್ತು. ಯಾಕಂತಂದ್ರೆ ಮನೆಗೆ ನಮ್ಮ ವನಿಯರು ಬಂದಾರು, ಅದ್ರ ಸಂಬಂಧ ಸ್ವಲ್ಪ ಜಲ್ದಿನೇ ಬಂದರೆ. ದಿನ ಹತ್ತು ಗಂಟೆ ಮೇಲೆ ಬರ್ತಿದ್ನಿ, ಇವತ್ತೊಂದು ಅರ್ಧ ಗಂಟೆ ಜಲ್ದಿ ಬಂದೇನಿಲ್ಲ.
ಹ್ಞೂ, ಅರ್ಧ ಗಂಟೆ ಬೇಕು.
ಹಾಂ, ಎಲ್ಲರೂ ಕೂಡ ಊಟ ಮಾಡತ್ತೀವಿ, ಬರ್ರಿ ಎಲ್ಲರೂ ಊಟ ಮಾಡೋಣ. ಏನು ಅವನಿಂದ ಹಾಂ ಹ್ಞೂ ಹಾಂ ಹ್ಞೂ.
ಸ್ವಲ್ಪ ಹಿಂಗೆ ಹಿಂಗೆ ನೋಡಿ ಚಕಮ್ಮ ಸ್ವಲ್ಪ ಮುಂದೆ ಬಗ್ಗಿದ್ರೆ ಇದು ಹೊಡೆದಂಗೆ ಆತು ಚಾಣ ತೊಗೊಂಡ ಕಾಲಿಗೆ.
ಹ್ಞೂ ಹ್ಞೂ ನಾನೇ ಧನ್ಯ
ಕರೆಕ್ಟ್, ನೀನದನ್ನೇ ಕೇಳಿ ಕೇಳಿ.
ಇಂಥದ್ದು ತೊಗೊಂಡು ಬಾಯ್ ಮಾಡಕ್ಕೆ. ನಿಮಗೆ ಹಿಂಗೆ ಕೈ ಕಾಲು ನೋಯ್ತಾವ ನಂದಕ್ಕ? ಕೈ ಕಾಲು ಮೈ.
ಹ್ಞೂ, ಸೀಸನ್ ಅದ್ರ ಅಷ್ಟು ನೋವು ಬರ್ತಾವ ಅವ್ರಿಗೆ, ತಡ್ಕೊಳೋ ಶಕ್ತಿ ಇರಲ್ಲ.
ಹ್ಞೂ ಸಿಜರಿಂಗ್ ಆದವ್ರಿಗೆ. ಹಾಂ
ಹ್ಞೂ, ಬಾ ಪಾಪ ಉಣಿಸ್ತೇನೆ ಬಾ. ಅದಕ್ಕೆ ಇಷ್ಟಕೊಂಡ ಇಷ್ಟಕೊಂಡ ಅಂತದ ತಾಟ್ ನೋಡಿ.
ಬಾ, ಊಟ ಮಾಡಿ ಬಾ. ಈ ಊಟದ ಗಮನ ಇಲ್ಲ ರೀ, ಹುಡುಗನ ಸಂಬಂಧ ಸಾಕಾಗೈತೆ. ಮಸ್ತ್ ಜವಾರಿ ಭೋಜನ ರೀ.
ಮೆಣಸಿನ್ಕಾಯಿ, ಚೋಟ ಮೆಣಸಿನ್ಕಾಯಿ,
ಏನು ಮನು?
ಆಕಿ ತಿಂತಾಳ ಖಾರ, ನಿಮ್ಮಂಗಲ್ಲ ಅವರು, ಸಪ್ಪ ಸಪ್ಪ ಉಣ್ಣಾದ. ಚೋಟ್ ಮೆಣಸಿನ್ಕಾಯಿನ ಅಡ್ಡೆ ತಿನ್ಸಂತ
ಹಾಂ,
ಆಕಿ ತಿಂತಾಳ ಖಾರನ.
ಇವಾಗ ಭಾರಿ ಮಾತಾಡಕತ್ತೇನ್ರಿ. ನಮ್ಮ ಅದ್ಯಾಕಂತ ಚಂದ ಮಾತಾಡ್ತಾಳಲ್ಲ ಅದಕ್ಕೆ.
ಮೆಣಸಿನ್
ಒಂದೇ ಒಂದು ಮುದ್ದಾದ ಮೊಮ್ಮಗಳು ನೋಡ್ರಿ ನಮ್ಮ ನೀಲಮ್ಮಗ. ಎಲ್ಲ ಗಂಡು ಮೊಮ್ಮಕ್ಳು ಅದಾರ ಇವ್ರ ಅಕ್ಕಂಗರಿಗೆ ಎಲ್ಲರಿಗೂ. ಇದೊಂದ
ಹೆಣ್ ಮೊಮ್ಮಕ್ಕಳ ಎಲ್ಲ ವಾದ ಗಂಡದವು.
ಪುಟ್ಟ ಲಕ್ಷ್ಮಿ ಅದಕ್ಕೆ ಎಲ್ಲ ತಮ್ಮರಿಗೂ ರಾಖಿ ಕಟ್ಟಿ ಬಂದಾಳ ಆಕಿ ಈಗ ಅಲ್ಲ ಅದಕ್ಕೆ.
ಮಾತಾಡ್ಸಲ್ಲ ಕರ್ಕೊಂಬ.
ಎಲ್ಲ ಕಟ್ಟಿದಂತ ಮಾರ್ಗ.
ಅವ್ರ ತಮ್ಮರಿಗೆ ಇವ್ರ ಅಣ್ಣರಿಗೆ ಕಟ್ಟಿದೇನ?
ಪ್ರೀತಮ್ಮ ಕಟ್ಲಿಲ್ಲನ?
ಹ್ಞೂ
ಅಲ್ಲಿ ಹೋಗಿಲ್ಲಮ್ಮ ನಾವು.
ಕೃಷ್ಣ ಕಟ್ಲಿಲ್ಲನ?
ಕೃಷ್ಣ ನಾಳೆ ಹುಣ್ಣಿಮೆ ತಿದ್ದ ಹೋಗಿದ್ವಲ್ಲ,
ಹ್ಮ್
ಹಾಂ ಹೌದಾ?
ಹಂಗೆ ಜಗ್ಲಿ ಮ್ಯಾಗಿಟ್ಟು ಬಂದ್ಬಿಟ್ಟೆ ನಾವು. ಮತ್ತೆ ಹುಣ್ಣಿಮೆ ಮಾಡಿ ಕಟ್ಬೇಕ, ಹುಣ್ಣಿಮೆ ಅಡ್ವಾನ್ಸ್ ಕಟ್ತಾನೆ ನೀನು.
ಹಾಂ ಹಾಂ, ಒಟ್ಟು ಅಲ್ಲಿ ಮುಟ್ಟಿಸಿ ಬಂದಿನ ಅಂದಂಗೆ ಆತ.
ಹ್ಞೂ
ಆ ಅದಕ್ಕೆ ಹ್ಞೂ ಹಿಂಗೆ ರೀ ಜಗಳ ಮಾಡತ್ತ.
ಹೇಳು, ನಾನು ರಾಖಿ ಕಟ್ಟಕ್ಕೆ ಬಂದೆ ನಮ್ಮ ಅಣ್ಣರಿಗೆ ಅಂತ ಹೇಳ.
ಅದೇ ಅದಕ್ಕೆ. ಹಾಂ, ಮನೆಗಿಂತ ಜೋರಾಗಿ ಬಿಡುವ. ಮನೆ ಬಂದಾಗ ಜೋರು ಇದ್ದಿದ್ದಿಲ್ಲ, ಈಗ ಬಾ ಮತ್ತೆ ದೊಡ್ಡಕ್ಕೆ ಹೇಳು ಜೋರಾಗಿರಿ.
ಹಾ,
ಹಂಗೆ ಹುಡುಗರು ಬೆಳೆ ಹುಡುಗರು ಒಂದ ಇದ್ದಂಗೆ ಇರಂಗಿಲ್ಲ. ಇಲ್ಲ ಬಿಡ ಅದಕ್ಕ ಪಲ್ಯ ಅಲ್ಲಿ ಹೋದ ಕೂಡ ಜಗಳ ಮಾಡಕ್ಕೆ ಹೋಗಿ.
ಬನ್ನಿ ಕಾಳು ಚಲೋ ಐತೆ.
ಚಂದ ಕಾಣತ್ತಲ್ಲ ಪ್ಲೇಟ್.
ಹಾಂ, ತುಂಬಿಸಲ್ಲ ಅಲ್ಲಿ.
ಅದು ಇದು ಮಿರ್ಚಿ ಕೊಡ್ರಿ ಇಲ್ಲಿ ಒಂದು.
ತೋ ಹ್ಞೂ
ಬೇಡಪ್ಪ ಸ ಇಲ್ಲ, ಅದು ತಿನ್ನ ಏನೋ ಉಳ್ಸಿದ್ವಿ.
ನೀವು ಬಜ್ಜಿ ಖಾಲಿ ಮಾಡಿರಿ ನೀವು.
ಭಾಳ ಇದ್ವು, ಭಾಳ ಇದ್ವು, ಭಾಳ ಅಂದ್ರೆ ಭಾಳ ಇದ್ವು.
ಮತ್ತೆ ಬಾ ಬಾ ಕೊಟ್ಟು ಕಳ್ಸಿದ.
ಹ್ಞೂ ವಾ
ದಿನ ಎಲ್ಲ ಈ ತವ ಮನೆಯಿಂದ
ಹ್ಞೂ
ಇದು ಹಚ್ಚಪ್ಪ,
ಹಂಗ್ಯಾಕೆ ಮಾಡಿ?
ಆಮೇಲೆ ಈ ತವ ಮನೆಯಿಂದ
ಇದೇ ಅವ್ರು ತಗೋ.
ಇಲ್ಲ, ನಾ ಉಣ್ತಿ ಉಣ್ಣಿ ಉಣ್ಣು, ನಾ ಉಣ್ತೀನಿ.
ಹ್ಞೂ
ಮೊನ್ನೆ ಪಪ್ಪನ ಜೊತೆ ಉಣ್ಣ, ಪಪ್ಪ ಉಣಿಸ್ತಾನ.
ಮನೆ.
ಅನ್ನ ಅನ್ನ ಉಂತೆ, ಅನ್ನ ಉಂತ ಅಂತ
ಬಾ.
ಹ್ಞೂ ಇದು ಉಣ್.
ಮುಕ್ಕಳ.
ಉಂಡೆ ಇಲ್ಲ, ನಂಗೆ ಕಲ್ಸ್ಕೊಟ್ಟಿನಿ.
ಇಲ್ಲಿ
ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ ಇಲ್ಲಿವರೆಗೆ ಮಾ ಆತ್ರಿ. ಇದು ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅನ್ಕೋತೀನಿ ರೀ. ಯಾಕೆ ಮತ್ತು ಅಡುಗೆಗೆ ಮಾಡಿ ಅಡುಗೆ ರೊಟ್ಟಿ ಪಲ್ಯ ಎಲ್ಲ ಇತ್ತಲ್ಲ, ಮತ್ತೇನು ಮಾಡೋದು ಅಂಥೇಳಿ ಮಾಡೋಕೆ ಹೋಗಲಿಲ್ಲ. ಯಾಕಂದರೆ ಜಾಸ್ತಿ ಇತ್ತು ರೀ. ನಾನು ಮಾಡಿದ್ದು ರೊಟ್ಟಿ ಪಲ್ಯ ಹಾಗೆ ಇತ್ತು, ಅಕ್ಕ ತಂದಿದ್ದು ಹಾಗೆ ಇತ್ತು. ಅದಕ್ಕೆ ಬಿಸಿ ಅನ್ನ ಮತ್ತು ಕೊಬ್ಬರಿ ಸಾರು ಮಾಡಿದೆ ಅದ್ರ ಜೊತೆಗೆ. ರೊಟ್ಟಿಗಾಗತ್ತಾ ಅನ್ನಕ್ಕಾಗತ್ತಾ ಅಂಥೇಳಿ. ಆ್ಯಕ್ಚುಲಿ ಇವತ್ತು ಸ್ವೀಟ್ ಮಾಡಬೇಕಿತ್ತು ನಾವು ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ದಕ್ಕೆ. ಸ್ವೀಟು ಮಾ ಬೇಡ, ಸ ಇರೋದನ್ನು ವೇಸ್ಟ್ ಮಾಡೋಕೆ ಹೋಗಬೇಡ, ಮಾಡೇ ಮಾಡಿ ಅಲ್ಲ ಶ್ರಾವಣದಾಗ ದಿನ ಆಲ್ಮೋಸ್ಟ್ ಸ್ವೀಟ ಮಾಡಿ ಅಂತಂದ್ರೆ ಯಜಮಾನ್ರು. ಹಾಗಾಗಿ ಏನು ಸ್ವೀಟ್ ಮಾಡೋಕೆ ಎಲ್ಲ ಬಜ್ಜಿ ಒಂದಿದ್ವಲ್ಲ ರೀ, ಸರಿಯಾಗಿ ನಮ್ದು ಜವಾರಿ ಊಟನ ಆಗುತ್ತಾ, ಅದನ್ನ ಊಟ ಮಾಡೋಕೆ ಬರುತ್ತಾ ಅಂತೇಳಿ ಬೇರೆ ಏನೂ ಮಾಡೋಕೆ ಹೋಗಲಿಲ್ಲ.
ಹೆಂಗೆ ಅನ್ಸ್ಬಿಡ್ತು ಗೊತ್ತಾ, ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀವೆಲ್ಲ ನಾನು ನೋಡಿದ್ರೆ ಗೊತ್ತಾಗುತ್ತೆ ನಾ ಎಷ್ಟು ಖುಷಿ ಅಂತ. ನಿನ್ನಿಂದ ನಿನ್ನೆ ವಿಡಿಯೋದಾಗ ಎಷ್ಟೋ ಜನ ಕಮೆಂಟ್ ಹಾಕಿರಿ ನೀವು ಎಷ್ಟು ಖುಷಿಯಾಗಿರಿ ಅಂತೇಳಿ. ಅದೇನೋ ಗೊತ್ತಿಲ್ಲ, ಒಂಥರ ಖುಷಿ. ಈ ನಮ್ಗೆ ನಮ್ಮ ಲೈಫಲ್ಲಿ ಇಲ್ಲದೆ ಇರೋದು ಒಂದು ಏನೋ ಒಂದು ಸ್ಪೆಷಲ್ ಡೇ ನಮ್ಮ ಮನೆಯೊಳಗೆ ನಡೆದಾಗ ಅದು ಭಾಳ ಖುಷಿ ಕೊಡ್ತೈತಿ. ದೇವರು ಹೆಣ್ಮಗು ಇಲ್ಲ ಅನ್ನೋದು ಒಂದು ಎಲ್ಲೋ ಒಂದು ಮೂಲೆ ಒಳಗೆ ಇರುತ್ತಲ್ಲ, ಒಂದು ಸ್ವಲ್ಪ ಏನೋ ಬೇಜಾರು ಒಂದು ಕಡೆ ಇರುತ್ತಲ್ಲ, ಅದು ಸರಿ ಹೋತು ಇವತ್ತಿಗೆ ಅನ್ನಂಗಾಯ್ತು. ಹೆಣ್ಮಗುವಿನ ಆಸೆ ದೇವ್ರು ನೆರವೇರಿಸಿದ ಅಂತ ಅನ್ನಿಸ್ತು ನನಗಂತೂ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗ್ಸಕತ್ತೀನಿ ರೀ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching.